ನಮ್ಮ ದೈನಂದಿನ ಜೀವನದಲ್ಲಿ ಕೆಲವು ಮಜವಾದ ಚಟುವಟಿಕೆಗಳನ್ನು ಸೇರಿಸಿಕೊಂಡರೆ ಸಾಕು, ನಮ್ಮ ಮೆದುಳನ್ನು ರಿಚಾರ್ಜ್ ಮಾಡಿ ಸದಾಕಾಲ ಚುರುಕಾಗಿ ಮತ್ತು ಹಗುರವಾಗಿ ಇಡುವುದು ಹೇಗೆ ಎಂಬುದು ಅದಕ್ಕೆ ದೊಡ್ಡ ದೊಡ್ಡ ಕೋರ್ಸ್ಗಳಿಗೆ ಹೋಗಬೇಕಾಗಿಲ್ಲ. ದಿನವಿಡೀ ಕೆಲಸ, ಒತ್ತಡ, ಟೆನ್ಷನ್, ಒಂದು ದೊಡ್ಡ ವಾರ ಮುಗಿಯುವ ಹೊತ್ತಿಗೆ ನಮ್ಮ ತಲೆ ಪೂರ್ತಿ ಬ್ಲ್ಯಾಂಕ್ ಆದಾಗೆ ಅನಿಸುತ್ತದೆ. ವೀಕೆಂಡ್ ಬಂತು ಅಂದರೆ ಸಾಕು, ಸುಮ್ಮನೆ ಟಿ ವಿ ಮುಂದೆ ಕೂರುವುದು ಅಥವಾ ಗಂಟೆಗಟ್ಟಲೆ ಮೊಬೈಲ್ ಸ್ಕ್ರೋಲ್ ಮಾಡುವುದೇ ನಮ್ಮ ದಿನಚರಿಯಾಗಿರುತ್ತದೆ. ಆದರೆ ಇದರಿಂದ ನಮ್ಮ ಮೆದುಳಿಗೆ ವಿಶ್ರಾಂತಿ ಸಿಗುವ ಬದಲು ಅದು ಇನ್ನಷ್ಟು ಜಡವಾಗುತ್ತದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಹಾಗಾದರೆ ನಮ್ಮ ಮೆದುಳನ್ನು ರಿಚಾರ್ಜ್ ಮಾಡಿ ಸದಾಕಾಲ ಚುರುಕಾಗಿ ಮತ್ತು ಹಗುರವಾಗಿ ಇಡುವುದು ಹೇಗೆ ಅಂದರೆ, ಅದಕ್ಕೆ ನಮ್ಮ ಮೆದುಳಿಗೆ ವ್ಯಾಯಾಮ ನೀಡುವ ಕೆಲವು ಸರಳ ಉಪಾಯಗಳನ್ನು ತಿಳಿಯೋಣ ಅದರ ಬಗ್ಗೆ. ಮೊದಲನೆಯದು, ಡ್ಯಾನ್ಸ್ ಮಾಡುತ್ತಾ ಮಜಾ ಮಾಡುವುದು. ವ್ಯಾಯಾಮ ಅಂದ ತಕ್ಷಣ ಜಿಮ್, ಕಷ್ಟಕರ ಆಸನಗಳೇ ನೆನಪಾಗಬೇಕಿಲ್ಲ. ವ್ಯಾಯಾಮ ನಮ್ಮ ದೇಹಕ್ಕೆ ಎಷ್ಟು ಮುಖ್ಯವೋ ಮೆದುಳಿಗೂ ಕೂಡ ಅಷ್ಟೇ ಮುಖ್ಯ. ಅಡುಗೆ ಮಾಡುವಾಗ ನಿಮಗಿಷ್ಟವಾದ ಹಾಡಿಗೆ ಡ್ಯಾನ್ಸ್ ಮಾಡಿ, ಸ್ನೇಹಿತರ ಜೊತೆ ಹರಟೆ ಹೊಡೆಯುತ್ತಾ ವಾಕ್ ಹೋಗಿ ಅಥವಾ ಹತ್ತಿರದ ಬೆಟ್ಟಕ್ಕೆ ಒಂದು ಹೈಕಿಂಗ್ ಹೋಗಿ ಬರುವುದು ತುಂಬ ಖುಷಿಯಾಗಿ ಮಾಡುವ ವಿಚಾರ. ಇದು ಖುಷಿ ಖುಷಿಯಾಗಿ ಮಾಡುವ ದೈಹಿಕ ಚಟುವಟಿಕೆಗಳು ಮೆದುಳಿಗೆ ರಕ್ತ ಸಂಚಾರವನ್ನು ಹೆಚ್ಚಿಸಿ ನೆನಪಿನ ಶಕ್ತಿಯನ್ನು ಚುರುಕುಗೊಳಿಸುತ್ತದೆ. ಎರಡನೆಯದಾಗಿ, ಕೈಗಳಿಗೆ ಸ್ವಲ್ಪ ಕೆಲಸ ಕೊಡುವುದು. ಅಂದರೆ ಟಿ ವಿ, ಮೊಬೈಲ್ ಪರದೆಯಿಂದಾಚೆ ಒಂದು ಪ್ರಪಂಚವಿದೆ. ಮಣ್ಣಿನಿಂದ ಮಡಿಕೆ ಮಾಡುವುದು, ಗಾರ್ಡನಿಂಗ್, ಪೇಂಟಿಂಗ್ ಅಥವಾ ಒಂದು ಸ್ಕಾರ್ಫ್ ಹೆಣೆಯುವುದು, ಹೀಗೆ ಕೈಗಳಿಂದ ಮಾಡುವ ಕೆಲಸಗಳು ನಮ್ಮ ಗಮನವನ್ನು ಕೇಂದ್ರೀಕರಿಸಲು ಸಹಾಯ ಮಾಡುತ್ತವೆ. ಇದು ನಮ್ಮ ಮೆದುಳಿಗೆ ಒಂದು ರೀತಿಯ ಸ್ಕ್ರೀನ್ ಫ್ರೀ ಥೆರಪಿ ಇದ್ದಂತೆ. ಮೂರನೇದಾಗಿ, ಸಂಗೀತ ವಾದ್ಯ ನುಡಿಸಲು ಕಲಿಯುವುದು. ಸಂಗೀತಕ್ಕೆ ಮನಸ್ಸನ್ನು ಶಾಂತಗೊಳಿಸುವ ಅದ್ಭುತ ಶಕ್ತಿ ಇದೆ. ನಮಗೆ ಗಿಟಾರ್, ಕೀಬೋರ್ಡ್ ಅಥವಾ ಪಿಟೀಲು ಯಾವುದಾದರೂ ವಾದ್ಯವನ್ನು ನುಡಿಸಲು ಕಲಿಯುವ ಆಸೆ ಇದ್ದರೆ ಇದು ಸರಿಯಾದ ಸಮಯ. ಆರಂಭದಲ್ಲಿ ಸರಳ ರಾಗಗಳನ್ನು ನುಡಿಸುತ್ತಾ ನಿಧಾನವಾಗಿ ಕಷ್ಟಕರ ಹಾಡುಗಳನ್ನು ಕಲಿಯುವುದು. ನಾಲ್ಕನೆಯದಾಗಿ, ಮೆಸೇಜ್ ಅಲ್ಲ, ಮುಖ ನೋಡಿ ಮಾತಾಡುವುದು. ಅಂದರೆ ಟೆಕ್ಸ್ಟಿಂಗ್ ಅಥವಾ ಚಾಟಿಂಗ್ ಮಾಡುವುದು ಮುಖಾಮುಖಿ ಮಾತನಾಡುವುದಕ್ಕೆ ಎಂದಿಗೂ ಸಮನಾಗುವುದಿಲ್ಲ. ನೀವು ಒಬ್ಬರ ಜೊತೆ ನೇರವಾಗಿ ಮಾತನಾಡುವಾಗ ನಿಮ್ಮ ನೆನಪಿನ ಶಕ್ತಿ, ಭಾಷಾ ಕೌಶಲ್ಯ ಮತ್ತು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಎಲ್ಲವೂ ಒಟ್ಟಿಗೆ ಕೆಲಸ ಮಾಡುತ್ತವೆ. ಇದು ಖಿನ್ನತೆಯನ್ನು ದೂರವಿಡಲು ಕೂಡ ಇರುವ ಅತ್ಯುತ್ತಮ ದಾರಿಯಾಗಿದೆ.
ಐದನೇದಾಗಿ, ಕಂಫರ್ಟ್ ಝೋನ್ನಿಂದ ಹೊರಬರುವುದು. ನಮ್ಮ ಮೆದುಳು ಯಾವಾಗಲೂ ಹೊಸತನವನ್ನು ಬಯಸುತ್ತದೆ. ಪ್ರತಿದಿನ ಒಂದೇ ದಾರಿಯಲ್ಲಿ ವಾಕಿಂಗ್ ಹೋಗುವ ಬದಲು ಬೇರೆ ದಾರಿಯಲ್ಲಿ ಹೋಗುವುದು, ಯಾವತ್ತೂ ಮಾಡದ ಹೊಸ ಅಡುಗೆಯನ್ನು ಟ್ರೈ ಮಾಡುವುದು, ಹೀಗೆ ಹೊಸ ವಿಷಯಗಳನ್ನು ಪ್ರಯತ್ನಿಸುವುದು ನಮ್ಮ ಮೆದುಳಿನ ಬೇರೆ ಬೇರೆ ಭಾಗಗಳನ್ನು ಸಕ್ರಿಯಗೊಳಿಸುತ್ತದೆ. ಆರನೆಯದಾಗಿ, ಒಂದು ಒಳ್ಳೆಯ ಪುಸ್ತಕವನ್ನು ಓದುವುದು. ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ನೋಡುವುದನ್ನು ಬಿಟ್ಟು ಒಂದು ಒಳ್ಳೆಯ ಕಾದಂಬರಿ ಅಥವಾ ಲೇಖನವನ್ನು ಓದುವುದು. ಪುಸ್ತಕ ಓದುವುದು ನಮ್ಮ ಗಮನವನ್ನು ಹೆಚ್ಚಿಸುತ್ತದೆ ಮತ್ತು ವಿಮರ್ಶಾತ್ಮಕವಾಗಿ ಯೋಚಿಸುವ ಸಾಮರ್ಥ್ಯವನ್ನು ಬಲಪಡಿಸುತ್ತದೆ. ಏಳನೆಯದಾಗಿ, ಮನಸ್ಸಲ್ಲಿ ಇರುವುದನ್ನು ಬರೆದು ಬಿಡಿ. ಪ್ರತಿದಿನ ನಮ್ಮ ಯೋಚನೆಗಳು, ಆಲೋಚನೆಗಳು, ಅನುಭವಗಳನ್ನು ಒಂದು ಡೈರಿಯಲ್ಲಿ ಬರೆಯುವ ಅಭ್ಯಾಸ ಮಾಡಿಕೊಳ್ಳಬೇಕು. ಬರವಣಿಗೆಯು ನಮ್ಮ ಆಲೋಚನೆಗಳನ್ನು ಸ್ಪಷ್ಟಪಡಿಸಲು ಮತ್ತು ನೆನಪಿನ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಪ್ರತಿದಿನ ಹೀಗೆ ಬರೆಯುತ್ತಾ ಹೋದಂತೆ ನಮಗೆ ಒಳ್ಳೆ ಒಳ್ಳೆಯ ವಿಚಾರಗಳನ್ನು ಹೇಗೆ ಮಾತಾಡಬೇಕು, ಹೇಗೆ ಬರೆಯಬೇಕು ಎಂಬುದನ್ನು ಕಲಿತುಕೊಳ್ಳುತ್ತೇವೆ. ಎಂಟನೆಯದಾಗಿ, ಕೆಲವೊಮ್ಮೆ ಬೋರ್ ಆಗುವುದು ಒಳ್ಳೆಯದೇ. ಹೌದು, ನಾವು ಓದಿದ್ದು ಸರಿ, ಯಾವಾಗಲೂ ಮೆದುಳಿಗೆ ಕೆಲಸ ಕೊಡುತ್ತಲೇ ಇರಬೇಕೆಂದಿಲ್ಲ. ಕೆಲವೊಮ್ಮೆ ಫೋನ್, ಟಿ ವಿ ಎಲ್ಲವನ್ನು ಆಫ್ ಮಾಡಿ ಸುಮ್ಮನೆ ಕುಳಿತಿದ್ದು ಕೂಡ ಮೆದುಳಿಗೆ ಅದ್ಭುತಗಳನ್ನು ಮಾಡಬಲ್ಲದು. ಈ ಉದ್ದೇಶಪೂರ್ವಕ ಬೇಸರ ನಮ್ಮ ಮೆದುಳಿಗೆ ಮರುಹೊಂದಲು ಸಮಯ ನೀಡುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಈ ಥರ ಮಾಡುತ್ತಾ ಹೋದರೆ ಮಾನವನ ಮೆದುಳು ನಿಜವಾಗಿಯೂ ಆಕರ್ಷಕ ಯಂತ್ರವಾಗಿದೆ. ಪ್ರತಿಯೊಂದು ಭಾಗವೂ ಇಡೀ ದೇಹದ ಸರಿಯಾದ ಕಾರ್ಯನಿರ್ವಹಣೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಅದರ ವಿಭಿನ್ನ ವಿಶೇಷ ಕ್ಷೇತ್ರಗಳೊಂದಿಗೆ ಭಾವನೆಗಳನ್ನು ಸಂಸ್ಕರಿಸುವುದರಿಂದ ಹಿಡಿದು ಚಲನೆಯನ್ನು ನಿಯಂತ್ರಿಸುವವರೆಗೆ ಮೆದುಳು ನಮ್ಮ ಎಲ್ಲ ಸಾಮರ್ಥ್ಯಗಳನ್ನು ನಿಯಂತ್ರಿಸುತ್ತದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.